ಕ್ರೇಜಿ ಕ್ವೀನ್ ಅಂತಲೇ ಕರೆಸ್ಕೊಳ್ಳೋ ನಟಿ ನಿರ್ಮಾಪಕಿ ರಕ್ಷಿತಾ ಪ್ರೇಮ್ ಅವರಿಗೆ ನಿನ್ನೆ ಹುಟ್ಟುಹಬ್ಬದ ಸಂಭ್ರಮ. ರಕ್ಷಿತಾ ಅವರ ಜನ್ಮದಿನವನ್ನ ಕುಟುಂಬದವರು ಬಹಳ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಕುಟುಂಬದ ಎಲ್ಲ ಸದಸ್ಯರು ಭಾಗಿಯಾಗಿ ರಕ್ಷಿತಾಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ರಕ್ಷಿತಾ ಅವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದು 2002ರಲ್ಲಿ ತೆರೆಕಂಡ ಅಪ್ಪು ಸಿನಿಮಾದ ಮೂಲಕ. ಆನಂತರ ಸತತವಾಗಿ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು ನಟಿ ರಕ್ಷಿತಾ. Kannada ದ ಜೊತೆಗೆ ತಮಿಳು, ತೆಲುಗು ಸಿನಿಮಾಗಳಲ್ಲಿ ನಟಿಸಿದ್ರು. ಆಗ ರಕ್ಷಿತಾ ಯಾವ ಪರಿ ಬ್ಯುಸಿ ಇದ್ರು ಅಂದ್ರೆ 2003ರಿಂದ 2006ರವರೆಗೆ ವರ್ಷಕ್ಕೆ 6 ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು ರಕ್ಷಿತಾ. ನಟಿಯಾಗಿ 6 ವರ್ಷ ಸಕ್ರಿಯವಾಗಿದ್ದ ರಕ್ಷಿತಾ ಅಂದಾಜು 30 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. 2007ರಲ್ಲಿ ನಿರ್ದೇಶಕ ಜೋಗಿ ಪ್ರೇಮ್ ಜೊತೆ ಮದುವೆಯಾದ ರಕ್ಷಿತಾ ನಟನೆಯಿಂದ ದೂರ ಉಳಿದ್ರು. ಸದ್ಯ ನಿರ್ಮಾಪಕಿಯಾಗಿ ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕೆಲಸ ಮಾಡ್ತಿದ್ದಾರೆ. ರಕ್ಷಿತಾ ಅವರಿಗೆ ಪುತ್ರ ಸೂರ್ಯ ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ, ಲವ್ you ಅಮ್ಮ ಅಂತ ವಿಶ್ ಮಾಡಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳು ಮಗ್ನೆ ರಕ್ಷಿತಾ, ಸದಾ ನಗ್ನಗ್ತಾ ಇರು ಮತ್ತು ಆಶೀರ್ವದಿಸು. ದೇವರು ನಿನಗೆ ಉತ್ತಮ ಆರೋಗ್ಯ ಮತ್ತು ಸಂತೋಷವನ್ನ ದಯಪಾಲಿಸ್ಲಿ. ನೀವು ಯಾವಾಗಲೂ ರೆಬಲ್ ರಾಣಿ ಅಂತ ಪ್ರೇಮ್ ಕೂಡ ವಿಶ್ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಟ ಕಿಚ್ಚ ಸುದೀಪ್ ಸಂಕಷ್ಟದಲ್ಲಿರುವವರ ನೆರವಿಗೆ ನಿಲ್ತಾರೆ. ಇದೀಗ ಅಭಿಮಾನಿಯ ಪುಟ್ಟ ಮಗಳ ಚಿಕಿತ್ಸೆಗಾಗಿ ಸಹಾಯ ಮಾಡುವಂತೆ ವಿಡಿಯೋ ಮಾಡುವ ಮೂಲಕ ಸುದೀಪ್ ಮನವಿ ಮಾಡಿದ್ದಾರೆ. 4 ವರ್ಷಗಳ ಹಿಂದೆ ಶಿವಮೊಗ್ಗದ ಸರ್ಕಾರಿ ಶಾಲೆಯನ್ನ ದತ್ತು ಪಡೆದಿದ್ರು. ತಮ್ಮ ಬಳಿ ಸಹಾಯ ಕೇಳಿ ಹೋಗುವವರ ನೆರವಿಗೆ ಸುದೀಪ್ ಸದಾ ನಿಲ್ತಾರೆ. ಈ ವಿಡಿಯೋ ನೋಡ್ತಾ ಇರುವ ಎಲ್ಲರಿಗೂ ಕಿಚ್ಚನ ನಮಸ್ತೆ. ಈ ವಿಡಿಯೋ ಮಾಡೋಕೆ ಒಂದು ಮುಖ್ಯವಾದ ಕಾರಣ ಇದೆ. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಕಿಶೋರ್ ಮತ್ತು ಅವರ ಪತ್ನಿ ನಾಗಶ್ರೀ ದಂಪತಿಗೆ 1 ವರ್ಷ 10 ತಿಂಗಳ ಕಿರಿಯ ಮಗಳಿದ್ದಾಳೆ. ಅವಳ ಹೆಸರು ಕೀರ್ತನ. ಆ ಪುಟ್ಟ ಮಗಳಿಗೆ ಸ್ಪೈನ್ ಮಾಸ್ಕ್ಯುಲರ್ ಅಟ್ರೋಫಿ ಎಂಬ ಅಪರೂಪದ ಆರೋಗ್ಯ ಸಮಸ್ಯೆ ಇದೆ. ಈ ಕಾಯಿಲೆಗೆ ಔಷಧಿ ಇದೆ, ಗುಣ ಆಗೋ ಸಾಧ್ಯತೆ ಇದೆ. ಆದರೆ ಆ ವೈದ್ಯಕೀಯ ಚಿಕಿತ್ಸೆಗೆ ಬೇಕಾದ ಹಣ ಎಷ್ಟು ಅಂತ ಕೇಳಿದಂತೆ ಮೈ ಜುಮ್ ಅನ್ಸುತ್ತೆ. ಈ ಚಿಕಿತ್ಸೆಗೆ ಬೇಕಾಗಿರೋದು 16 ಕೋಟಿ ರೂಪಾಯಿ. ಪೋಷಕರು ಆಸ್ತಿಯನ್ನು ಮಾರಿ ಮಗುವನ್ನು ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ಸಾಕಷ್ಟು ಜನರು ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ, ಸಹಾಯ ಮಾಡಲು ಮುಂದೆ ಬಂದಿದ್ದಾರೆ. ನನ್ನ ಕೈಲಾದ ಸಹಾಯ ನಾನು ಮಾಡಿದ್ದೀನಿ, ನೀವು ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ವಿಡಿಯೋದಲ್ಲಿ ಸುದೀಪ್ ಮನವಿ ಮಾಡಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ರೀಲ್ಸ್ ಮೂಲಕವೇ ಸಾಕಷ್ಟು ಸುದ್ದಿಯಲ್ಲಿ ಇರ್ತಾರೆ. ಈಗಾಗಲೇ ರ್ಯಾಪರ್ ಚಂದನ್ ಶೆಟ್ಟಿ ಜೊತೆ ನಿವೇದಿತಾ ಗೌಡ ವಿಚ್ಛೇದನ ಪಡೆದಿದ್ದಾರೆ. 4 ವರ್ಷಗಳ ದಾಂಪತ್ಯಕ್ಕೆ ಅಂತ್ಯ ಹಾಡಿದ್ದಾರೆ. ಈ ಜೋಡಿ ಫೇಮಸ್ ಆಗಿದ್ದೇ ರೀಲ್ಸ್ಗಳಿಂದ. ಡಿವೋರ್ಸ್ ಬಳಿಕ ಸೋಷಿಯಲ್ Media ದಲ್ಲಿ ಕೆಲ ಕಾಲ ದೂರ ಉಳಿದಿದ್ದ ನಿವೇದಿತಾ ಗೌಡ ಇತ್ತೀಚೆಗೆ ಫುಲ್ ಆಕ್ಟಿವ್ ಆಗಿದ್ದಾರೆ. ಈಗೀಗ ಬ್ಯಾಕ್ ಟು ಬ್ಯಾಕ್ ಹೊಸ ರೀಲ್ಸ್ ಮಾಡಿ ಇನ್ಸ್ಟಾದಲ್ಲಿ ಶೇರ್ ಮಾಡ್ತಿರ್ತಾರೆ. ಮತ್ತೆ ಬಾತ್ರೂಮ್ನಲ್ಲಿ ನಿವೇದಿತಾ ಗೌಡ ರೀಲ್ಸ್ ಮಾಡಿದ್ದಾರೆ. ವಿಭಿನ್ನ ಸ್ಟೈಲ್ಗಳ ಮೂಲಕ ನಿವೇದಿತಾ ಗೌಡ ಮಿಂಚುತ್ತಿದ್ದಾರೆ. ಆಗಾಗ ಡಿಫ್ರೆಂಟ್ ಆಗಿ ರೀಲ್ಸ್ ಮಾಡ್ತಿರ್ತಾರೆ. ಇಂಗ್ಲಿಷ್ ಹಾಡಿಗೆ ಬ್ಯೂಟಿಫುಲ್ ಆಗಿಯೇ ರೀಲ್ಸ್ ಮಾಡಿದ್ದಾರೆ.
ಮತ್ತೆ ಬಾತ್ರೂಮ್ನಲ್ಲಿ ನಿವೇದಿತಾ ಗೌಡ ರೀಲ್ಸ್ ಮಾಡೋ ಮೂಲಕ ಮಿಂಚಿದ್ದಾರೆ. ನಿವ್ಯಾ ಡ್ಯಾನ್ಸ್ಗೆ ಪಡ್ಡೆ ಹುಡುಗರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಬಾತ್ರೂಮ್ನಲ್ಲಿ ಸೊಂಟ ಬಳುಕಿಸಿದ ನಿವೇದಿತಾ ಗೌಡ ರೀಲ್ಸ್ಗೆ ನಾನಾ ಕಮೆಂಟ್ ಹರಿದು ಬರ್ತಾ ಇದೆ. ನಿವಿ ಡ್ಯಾನ್ಸ್ ನೋಡಿ ಜನರು ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡ್ತಾ ಇದ್ದಾರೆ. ತೀರಾ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ. ಕೆಲ ಫ್ಯಾನ್ಸ್ ನಿವಿಯನ್ನ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಉಗ್ರಂ, ಕೆಜಿಎಫ್ ಮತ್ತು ಸಲಾರ್ ಖ್ಯಾತಿಯ ಪ್ರಶಾಂತ್ ನೀಲ್ ಸದ್ಯ ಟಾಲಿವುಡ್ ಸೂಪರ್ ಸ್ಟಾರ್ ಜೂನಿಯರ್ ಎನ್ಟಿಆರ್ ಮುಖ್ಯ ಭೂಮಿಕೆಯ ಡ್ರ್ಯಾಗನ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಕಳೆದ ತಿಂಗಳು ಫೆಬ್ರವರಿ 20ರಂದು ಹೈದರಾಬಾದ್ನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಸಿನಿಮಾ ಸೆಟ್ಟೇರಿದೆ. ಸದ್ಯ ಸಿನಿಮಾದ ಸಾಂಗ್ ವಿಚಾರ ಸದ್ದು ಮಾಡ್ತಾ ಇದೆ. RRR ಮೂಲಕ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡಿರುವ ಜೂನಿಯರ್ ಎನ್ಟಿಆರ್ ಹಾಗೂ ಕೆಜಿಎಫ್ ಸ್ಟಾರ್ ಡೈರೆಕ್ಟರ್ ಖ್ಯಾತಿಯ ಪ್ರಶಾಂತ್ ನೀಲ್ ಕಾಂಬಿನೇಷನ್ನಲ್ಲಿ ನಿರ್ಮಾಣಗೊಳ್ತಾ ಇರುವ ಸಿನಿಮಾಗೆ ಡ್ರ್ಯಾಗನ್ ಅಂತ ಹೆಸರಿಡಲಾಗಿದೆ ಅಂತ ಹೇಳಲಾಗಿದೆ. ಚಿತ್ರದ ಬಗ್ಗೆ ಸೋಷಿಯಲ್ Media ದಲ್ಲಿ ಹಲವು ಸುದ್ದಿಗಳು ಹರಿದಾಡ್ತಾನೇ ಇದೆ. ಇತ್ತೀಚಿನ ಕುತೂಹಲಕಾರಿ ಸಂಗತಿ ಅಂದ್ರೆ ಅದು ಸಿನಿಮಾದ ಸಾಂಗ್. ನಿರ್ದೇಶಕ ಪ್ರಶಾಂತ್ ನೀಲ್ ಡ್ರ್ಯಾಗನ್ಗೆ ವಿಶೇಷ ಹಾಡನ್ನ ಸೇರಿಸಲು ಯೋಜಿಸಿದ್ದಾರೆ. ಆ ಪಾತ್ರಕ್ಕೆ ಬಾಲಿವುಡ್ ಸ್ಟಾರ್ ನಾಯಕಿಯೊಬ್ಬರನ್ನ ಹುಡುಕ್ತಾ ಇರುವಂತೆ ತೋರ್ತಾ ಇದೆ. ಆ ಬಾಲಿವುಡ್ ಸುಂದರಿ ಯಾರು ಎಂಬ ಬಗ್ಗೆ ವ್ಯಾಪಕ ಚರ್ಚೆ ಆನ್ಲೈನ್ನಲ್ಲಿ ನಡೀತಾ ಇದೆ. ತಮ್ಮ ವಿಭಿನ್ನ ಮಾಸ್ ಆಕ್ಷನ್ ಸಿನಿಮಾಗೆ ಹೆಸರುವಾಸಿಯಾಗಿರೋ ಪ್ರಶಾಂತ್ ನೀಲ್ ಈ ಚಿತ್ರವನ್ನ ಯಂಗ್ ಟೈಗರ್ ಎನ್ಟಿಆರ್ ಅವರ ವೃತ್ತಿಯ ಜೀವನದಲ್ಲೇ ಅತ್ಯುತ್ತಮ ಚಿತ್ರವನ್ನಾಗಿ ಮಾಡಲು ಮುಂದಾಗಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಕೆಲ ಬಿಗ್ ಬಜೆಟ್ ಚಿತ್ರಗಳು ಮೂಡಿ ಬಂದಿವೆ. ಈ ತೆಲುಗು ಆಕ್ಷನ್ ಸಿನಿಮಾ 360 ಕೋಟಿ ರೂಪಾಯಿಯ ಬಜೆಟ್ ಹೊಂದಿದೆ ಅಂತ ಹೇಳಲಾಗಿದೆ. ಹಾಗಾಗಿ ಪ್ರಶಾಂತ್ ನೀಲ್ ನಿರ್ದೇಶನದ ಈ ಸಿನಿಮಾ ಬಿಗ್ ಬಜೆಟ್ನ ಭಾರತೀಯ ಚಿತ್ರಗಳಲ್ಲಿ ಒಂದಾಗಿದೆ. ಬಹುನಿರೀಕ್ಷಿತ ಚಿತ್ರ ಆಕ್ಷನ್ ಸನ್ನಿವೇಶಗಳಿಂದ ಕೂಡಿರಲಿದೆ ಅನ್ನೋದು ಬಹುತೇಕ ಪಕ್ಕಾ ಆಗಿದೆ. ನಟ ಸಲ್ಮಾನ್ ಖಾನ್ ಸೋಮವಾರ ತಮ್ಮ ಅಭಿಮಾನಿಗಳಿಗೆ ಈದ್ ಶುಭಾಶಯ ತಿಳಿಸಿದರು. ಬಿಳಿ ಕುರ್ತಾ ಪೈಜಾಮ ಧರಿಸಿದ್ದ ಸೂಪರ್ ಸ್ಟಾರ್ ಬಾಂದ್ರಾ ನಿವಾಸದ ಹೊರಗೆ ಬುಲೆಟ್ ಪ್ರೂಫ್ ಗಾಜಿನ ಹಿಂದೆ ನಿಂತು ಫ್ಯಾನ್ಸ್ಗೆ ಕೈ ಬೀಸಿ ವಿಶ್ ಮಾಡಿದ್ರು. ಖಾನ್ ತಮ್ಮ ಅಭಿಮಾನಿಗಳನ್ನ ನೋಡಿ ಮುಗುಳ್ನಗುತ್ತಾ ಹಬ್ಬದ ಶುಭಾಶಯ ಕೋರಿದ್ರು. ಅವರೊಂದಿಗೆ ಅವರ ಸಹೋದರಿ ಅರ್ಪಿತಾ ಖಾನ್ ಅವರ ಮಕ್ಕಳಾದ ಆಯಾತ್ ಮತ್ತು ಆಹಿಲ್ ಕೂಡ ಇದ್ರು. ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇರುವ ಅನೇಕ ಫೋಟೋಗಳಲ್ಲಿ ಖಾನ್ ಆಯತ್ ಜೊತೆ ಪೋಸ್ ನೀಡ್ತಾ ಇರೋದು ಕಂಡುಬರುತ್ತೆ. ಅವರ ಸಿಕಂದರ್ ಚಿತ್ರವು ಚಿತ್ರಮಂದಿರಗಳಲ್ಲಿ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆಯನ್ನ ಪಡೆದಿದ್ದು, ಅದ್ದೂರಿಯಾಗಿ ಬಿಡುಗಡೆಯಾದ ಮಧ್ಯೆ ನಟನ ಈ ಲುಕ್ ಬಂದಿದೆ. ಖಾನ್ ಅವರಿಗೆ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ ಮತ್ತು ಅವರ ಗ್ಯಾಂಗ್ ಸದಸ್ಯರಿಂದ ಹಲವಾರು ಜೀವ ಬೆದರಿಕೆಗಳಿವೆ. ಈ ಕಾರಣಕ್ಕಾಗಿಯೇ ಅವರ ಮನೆ ಸುತ್ತ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಜೊತೆಗೆ ಅವರು ತಮ್ಮ ಅಪಾರ್ಟ್ಮೆಂಟ್ ಅನ್ನ ಬುಲೆಟ್ ಪ್ರೂಫ್ ಗಾಜಿನಿಂದ ಮುಚ್ಚಿದ್ದಾರೆ. ತಮ್ಮ ಕಟ್ಟಡದ ಹೊರಗೆ ಅಭಿಮಾನಿಗಳಿಗೆ ಶುಭಾಶಯ ಕೋರುತ್ತಿರುವ ವಿಡಿಯೋವನ್ನ ನಟ ಹಂಚಿಕೊಂಡಿದ್ದಾರೆ. ಅವರು ತಮ್ಮ ಸೊಸೆಯನ್ನ ಎತ್ತುಕೊಂಡು ಜನರ ಕಡೆ ನೋಡ್ತಾ ಇರೋದನ್ನ ಕಾಣಬಹುದು. ಧನ್ಯವಾದಗಳು, ಈದ್ ಮುಬಾರಕ್ ಅಂತ ಅವರು ತಮ್ಮ ಪೋಸ್ಟ್ನ ಶೀರ್ಷಿಕೆಯಲ್ಲಿ ಬರೆದುಕೊಂಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.